ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಎಲ್ರಿಗೂ ನಮಸ್ಕಾರ. ಎಲ್ಲ ಕನ್ನಡದ ಸಹೃದಯ ಮನಸ್ಸುಗಳಿಗೆ, ಆಸಕ್ತ ಕನ್ನಡದ ಬಗ್ಗೆ ಆಸಕ್ತಿಯನ್ನು ಹೊಂದಿರತಕ್ಕಂಥ ಎಲ್ಲ ಮನಸ್ಸುಗಳಿಗೆ, ಕೇಳುಗ ಪ್ರಭುಗಳಿಗೆ ನಮಸ್ಕಾರಗಳು. ಈ ದಿನ ಒಂಬತ್ತನೇ ತರಗತಿಯಲ್ಲಿರ್ತಕ್ಕಂಥ ಒಂದು ಪದ್ಯವನ್ನು ನಾವು ನೋಡುವ ಪ್ರಯತ್ನವನ್ನು ಮಾಡೋಣ. ಹೇಮಂತ ಎನ್ನುವ ಪದ್ಯ. ಹೇಮಂತ ಪದ್ಯವನ್ನು ಬರೆದಿರ್ತಕ್ಕಂಥ ಕವಿ ಎಸ್ ವಿ ಪರಮೇಶ್ವರ ಭಟ್ಟರು. ಎಸ್ ವಿ ಪರಮೇಶ್ವರ ಭಟ್ಟರು ಹತ್ತೊಂಬತ್ತು ನೂರ ಹದಿನಾಲ್ಕು ಫೆಬ್ರವರಿ ಎಂಟರಂದು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಜನಿಸಿದರು. ಈ ಕವಿಗಳು ಮಂಗಳೂರು ಮತ್ತು ಮೈಸೂರು ವಿಶ್ವವಿದ್ಯಾನಿಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದರು. ಎಸ್ ವಿ ಪರಮೇಶ್ವರ ಭಟ್ಟರು ಕನ್ನಡ ಹಾಗೂ ಸಂಸ್ಕೃತ ಭಾಷೆಗಳಲ್ಲಿ ಅದ್ವಿತೀಯ ಪಾಂಡಿತ್ಯವನ್ನು ಗಳಿಸಿದ್ದರು. ಅವರು ಅನೇಕ ಸಂಸ್ಕೃತದ ಕೃತಿಗಳನ್ನು ಕನ್ನಡಕ್ಕೆ ಭಾಷಾಂತರಿಸಿದರೆ. ಭಾಸ, ಕಾಳಿದಾಸ ಹಾಗೂ ಜಯದೇವನ ಗೀತಗೋವಿಂದ ಕೃತಿಗಳನ್ನು ಕನ್ನಡಕ್ಕೆ ಭಾಷಾಂತರಿಸಿರ್ತಕ್ಕಂತಹ ಕೀರ್ತಿ ಶ್ರೀಯುತರಿಗೆ ಸಲ್ಲುತ್ತದೆ. ಶ್ರೀಯುತರ ಕೃತಿಗಳೆಂದರೆ ಇಂದ್ರಚಾಪ, ಸುರವನ್ನೇ, ಉಪ್ಪುಕಡಲು ಮತ್ತು ರಾಗಿಣಿ ಎನ್ನುವ ಕೃತಿಗಳು. ಪ್ರಸ್ತುತ ನಮ್ಮ ಪದ್ಯವಾಗಿರ್ತಕ್ಕಂತಹ ಹೇಮಂತ ಎನ್ನುವ ಪದ್ಯವನ್ನ ಇವರ ಗಗನಚುಕ್ಕಿ ಅಂತಕ್ಕಂತಹ ಕವನ ಸಂಕಲನದಿಂದ ನಾವು ಆಯ್ದುಕೊಂಡಿದ್ವಿ. ಕುವೆಂಪು ಅವರು ಇವರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಬೇರೆ ಯಾರೋ ಕವಿಗಳು ಸಂಸ್ಕೃತದ ಬಾಗಿಲನ್ನು ಬಡಿದಾಗ ಸಂಸ್ಕೃತದ ಕೃತಿಗಳು, ಕವಿಗಳು ಭದ್ರವಾಗಿ ಬಾಗಿಲನ್ನು ಹಾಕಿಕೊಂಡಿದ್ರು. ಎಸ್ ವಿ ಪರಮೇಶ್ವರ ಭಟ್ಟರು ಬಾಗಿಲನ್ನು ಬಡಿದಾಗ ದಿಢೀರನೆ ಆ ಬಾಗಿಲು ತೆರೆಯಿತು, ಆ ಬಾಗಿಲು ಒಂದೇ ಸರಿಗೆ ತೆರೆಯಿತು ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ಇದರಿಂದ ಎಸ್ ವಿ ಪರಮೇಶ್ವರ ಭಟ್ಟರ ಅದ್ವಿತೀಯವಾಗಿರ್ತಕ್ಕಂಥ ಸಂಸ್ಕೃತದ ಪಾಂಡಿತ್ಯ, ಕನ್ನಡ ಭಾಷೆಯ ಮೇಲಿರ್ತಕ್ಕಂಥ ಅವರಿಗಿರ್ತಕ್ಕಂಥ ಹಿಡಿತವನ್ನ ನಾವು ಮನನವನ್ನ ಮಾಡಿಕೊಳ್ಬೋದು. ಎಸ್ ವಿ ಪರಮೇಶ್ವರ ಭಟ್ಟರ ಒಂದು ಹಿರಿಮೆಯನ್ನ ಹೇಳ್ಬೇಕಂದ್ರೆ, ಪುತಿನ, ಕುವೆಂಪು ಮತ್ತು ಬೇಂದ್ರೆಯವರ ಸಮಕಾಲೀನರಾಗಿ ಇವರು ಕಾವ್ಯಗಳನ್ನು ರಚಿಸಿ ಕನ್ನಡ ಒಂದು ಸಾಹಿತ್ಯದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಸ್ಥಾನವನ್ನು ಗಳಿಸಿರ್ತಕ್ಕಂಥ ಕೀರ್ತಿ ಎಸ್ ವಿ ಪರಮೇಶ್ವರ ಭಟ್ಟರಿಗೆ ಸಲ್ಲುತ್ತೆ. ಎಸ್ ವಿ ಪರಮೇಶ್ವರ ಭಟ್ಟರ ಒಂದು ಕವನವನ್ನು ನಾವೀಗ ಈ ದಿನ ನೋಡೋಣ. ಕವನದ ಶೀರ್ಷಿಕೆ ಹೇಮಂತ. ಹೇಮಂತ ಋತುವಿನಲ್ಲಿ ನಿಸರ್ಗದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಬದಲಾವಣೆ ಆಗುತ್ತೆ ಅನ್ನೋದನ್ನ ಕವಿ ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹೇಮಂತ ಋತುರಾಜ ನಿಳಗೆ ಬಂದಿಳಿ ಒಂದು, ಹೂವಿಲ್ಲ ಹಸುರಿಲ್ಲ ಚಿಗುರೆಲೆಗಳಿಲ್ಲ, ದುಂಬಿಗಳ ದನಿಯಿಲ್ಲ ಹಕ್ಕಿಗಳ ಹಾಡಿಲ್ಲ, ಕುಸುಮ ಗಂಧವ ತರುವ ಮರುತನಿಲ್ಲ. ಚೆಂಗುಡಿಯ ಸಿಂಗರದ ವರವರೂತಗಳೆನಿಸಿ ಮೆರೆವ ಮರಗಿಡ ಬಳ್ಳಿ ಬರಿದೆ ಮೊಗವಿಳುಹಿ, ಮೌನದಲ್ಲಿ ಮೈದೆಗೆದು ಮನಮುರಿದು ನಿಂದಿಹವು ಭಾಗ್ಯ ಈನರಲು ದೀನರೆಂದೆನಿಸಿ. ಮಂಜು ಮುಸುಕನು ಹೊದ್ದು ಹೊಲಗದ್ದೆಗಳು ಮಲಗಿ ಸುಯ್ಯಲರ ಸೂಸುತ್ತಿವೆ ನಿನ್ನ ಹಳಿದು, ಮೆಲ್ಲ ಮೆಲ್ಲನೆ ಸರಿದು ಮೊಗದ ಜವನಿಕೆ ಇಳಿದು ತುಂಗೆ ತೊರೆ ಹರಿಯುತ್ತಿದೆ ನಡುಗಿ ಮೈ ನೆನೆದು. ಹಣ್ಣೆಲೆಗಳುದುರುತಿಹ ಬರಲು ಮರಗಳನ್ನೇರಿ ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ, ತಣ್ಣನೆಯ ಗಾಳಿಯಲಿ ಹಿಮದೊಂದು ಸೋನೆಯಲಿ ಮಿಣ್ಣನಿದೆ ಮಾನವನ ಜೀವ ಸೆರೆ ಸಿಕ್ಕಿ, ಮಿಣ್ಣನಿದೆ ಮಾನವನ ಜೀವ ಸೆರೆ ಸಿಕ್ಕಿ. ಎತ್ತಲಂ ಬಿಳಿ ಮಂಜು ಎತ್ತಲಂ ಹಿಮಗಾಳಿ, ಎತ್ತಲಂ ನಡುಗುತಿಹ ನೀರವಲೋಕ, ಎತ್ತಲಂ ಬರಡು ಬನವೆತ್ತಲಂ ಜಡದ ಜನ, ಎತ್ತಲಂ ಶೂನ್ಯ ಮರು ಮರುಗುತಿಹ ಮರುಕ. ಕೊನೆಯ ಪದ್ಯ ತುಂಬ ಅರ್ಥವಂತಿಕೆಯಾಗಿರ್ತಕ್ಕಂತಹ ನಿಸರ್ಗದ ನಿಯಮವನ್ನು ನಾವು ಯಾವ ರೀತಿ ಬಾಳಿನಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋ ಸಾರಾಂಶವನ್ನು ಸಾರಿರ್ತಕ್ಕಂಥ ಒಂದು ಪದ್ಯ ನೆನ್ಪಿಟ್ಕೋಬೇಕು ಮಕ್ಕಳೇ. ಹೇಮಂತ ನಾಳಿಕೆಯ ಕಠಿಣ ಶಾಸನವಿಂತು, ಹೇಮಂತ ನಾಳಿಕೆಯ ಕಠಿಣ ಶಾಸನವಿಂತು, ಅದಕ್ಕೆ ತಲೆವಾಗುವುದೇ ಸೃಷ್ಟಿಯೊಳ ಮರ್ಮ. ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲಿ, ಒಂದೊಂದು ಋತುವಿನಲ್ಲಿ ಒಂದೊಂದು ರೀತಿಯಲ್ಲಿ ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ, ಸಂಸ್ಕಾರ ಪಡೆಯುವುದೇ ಜೀವಗಳ ಧರ್ಮ. ಚೆನ್ನಾಗಿದೆ ಅಲ್ವಾ ಪದ್ಯ ಮಕ್ಕಳೇ? ಇದೇ ರೀತಿ ಪದ್ಯವನ್ನು ನೀವು ಒಂದ್ಸರಿ ಮನನ ಮಾಡ್ಕೋಬೇಕು, ಮನಸ್ಸಲ್ಲಿ ಒಂದ್ಸರಿ ಮೌನವಾಗಿ ಓದ್ಕೊಳ್ಳಿ. ಈ ಪದ್ಯದ ಅರ್ಥವನ್ನು ನಾವು ಇನ್ನೊಂದು ತರಗತಿಯಲ್ಲಿ
ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ತಿಳಿದುಕೊಳ್ಳೋಣ. ಅವಕಾಶಕ್ಕಾಗಿ ಧನ್ಯವಾದಗಳು ಮಕ್ಕಳೇ, ಧನ್ಯವಾದಗಳು.
ಕನ್ನಡ ಗೋವಿನ ಓ ಮುದ್ದಿನ ಕರು.